ಬದುಕಿನ ಯಶಸ್ಸನ್ನು ನಿರ್ಧರಿಸುವುದು ಯಾವುದು? ಒಳ್ಳೆಯ ಉದ್ಯೋಗ ಅಥವಾ ಸಂಬಳವ? ಸಾಮಾಜಿಕ ಸಕ್ರಿಯತೆಯ, ದುಡ್ಡು ಐಷಾರಾಮವ? ಈ ಪ್ರಶ್ನೆ ಆಗಾಗ ಕಾಡುತ್ತದೆ. ಆದರೆ ಸಿರಿತನ, ಬಡತನ, ಉದ್ಯೋಗ, ನಿರುದ್ಯೋಗ, ಸೋಲು, ಗೆಲುವುಗಳ ಆಚೆ ನೆಮ್ಮದಿಯ ಸೂತ್ರಗಳು ಹರಡಿಕೊಂಡಿವೆ. ಸುಖ, ನೆಮ್ಮದಿ ತುಂಬಿದ ಜೀವನ ಅಂದರೆ ಯಾವುದು? ಒಂದು ಒಳ್ಳೆಯ ಉದ್ಯೋಗ ಆರಂಭ, ಸಂಬಳ, ಇಚ್ಛೆಯರಿತು ನಡೆಯುವ ಸತಿ, ಮುದ್ದಾದ ಮಕ್ಕಳು, ರಾಶಿ ರಾಶಿ ಗೆಳೆಯ ಗೆಳತಿಯರು, ಸಮಾಜದಲ್ಲಿ ಉನ್ನತ ಸ್ಥಾನಮಾನ, ಸಾಮಾಜಿಕ ಜಾಲತಾಣದಲ್ಲಿ ಹೈಯೆಸ್ಟ್ ಲೈಕ್ಸ್, ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಕ್ರಿಯ ಪಾಲುದಾರಿಕೆ, ರಜೆಯಲ್ಲಿ ಜಗತ್ತನ್ನೇ ಸುತ್ತುವಷ್ಟು ಐಷಾರಾಮ, ಇದನ್ನು ಸಂತೃಪ್ತ ಜೀವನ ಎನ್ನಬಹುದೇ? ಪರೀಕ್ಷೆಯಲ್ಲಿ ರ್ಯಾಂಕ್, ಕಾಲೇಜಿನಲ್ಲಿ ಸನ್ಮಾನ, ಆಯ್ಕೆ ಮಾಡುವುದೇ ಕಷ್ಟ ಎನ್ನುವಷ್ಟು ಉದ್ಯೋಗದ ಅವಕಾಶಗಳು, ಶೈಕ್ಷಣಿಕ ಸಾಧನೆಯೇ ಬದುಕಿನ ದೊಡ್ಡ ಯಶಸ್ಸೇ? ಇದು ಹೌದು ಎನ್ನುವುದಾದರೆ ಇದರ ಇನ್ನೂ ಒಂದು ಮುಖವನ್ನು ಒಮ್ಮೆ ನೋಡಬೇಕು. ಕೆಲವೊಮ್ಮೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ದುಡಿಯಬೇಕಾದ ಅನಿವಾರ್ಯತೆ ಇರುವ ನಿಮ್ಮ ಕಚೇರಿಯ ಸೆಕ್ಯೂರಿಟಿಯ ಮುಖವನ್ನೊಮ್ಮೆ ನೋಡಿ. ಅಲ್ಲಿ ಎಷ್ಟೊಂದು ಉಲ್ಲಾಸ ತುಂಬಿರುತ್ತದೆ. ಎರಡು ಡ್ಯೂಟಿ ಒಟ್ಟಿಗೆ ಮಾಡಿದರೆ ಅವರಿಗೆ ಸಿಗುವ ಸಂಬಳ ಇಪ್ಪತ್ತು ಸಾವಿರ ರೂಪಾಯಿ. ಆದರೆ ಕಚೇರಿಯ ಮೆಟ್ಟಿಲು ಹತ್ತುವಾಗ, ಇಳಿಯುವಾಗ ಅದೆಷ್ಟು ಖುಷಿಯಿಂದ ನಿಮ್ಮನ್ನು ಎದುರುಗೊಳ್ಳುತ್ತಾರೆ ಅಲ್ವಾ? ತಳ್ಳುಗಾಡಿಯವನು ದಿನಕ್ಕೆ ನಾನೂರು ರೂಪಾಯಿ ಲಾಭ ಬಂದರೆ ಸಾಕು, ಖುಷಿಯಾಗಿ ಬಿಡುತ್ತಾರೆ. ಇನ್ನು ಎಲ್ಲಾ ಹುಡುಗರಿಗೂ ರ್ಯಾಂಕೇ ಸರ್ವಸ್ವವಲ್ಲ. ರಾಂಕ್ ಪಡೆದ ಹುಡುಗ ಎಲ್ಲೋ ಕಳೆದು ಹೋಗಿರುವ ಒಂದೆರಡು ಅಂಕಗಳಿಗಾಗಿ ಚಿಂತೆ ಮಾಡುತ್ತಿರುತ್ತಾನೆ. ಆದರೆ ಜಸ್ಟ್ ಫಸ್ಟ್ ಕ್ಲಾಸ್ ಪಾಸ್ ಆಗಿರುವ ಹುಡುಗ ಬಿಂದಾಸ್ ಆಗಿರುತ್ತಾನೆ. ಯಾವುದರ ಬಗ್ಗೆಯೂ ಹೆಚ್ಚು ತಲೆಬಿಸಿ ಮಾಡದೆ ಆಟಕ್ಕೆ ಹೊರಡುತ್ತಾನೆ. ರ್ಯಾಂಕ್ ಪಡೆದವನು ಅದೇ ಕೆಲಸ, ಇದೇ ಕೆಲಸ ಅಂತ ಹಠಕ್ಕೆ ಬೀಳುತ್ತಾನೆ. ಜಸ್ಟ್ ಪಾಸ್ ಆದವನು ಎಲ್ಲಾ ಕೆಲಸ ನನ್ನದೇ ಅಂತ ನಿರಾಳವಾಗುತ್ತಾನೆ. ಹಾಗಿದ್ದರೆ ನೆಮ್ಮದಿ ಎನ್ನುವುದು ಶ್ರೀಮಂತಿಕೆ, ಬಡತನದ ಫಲವೇ? ಪಾಸ್, ಫೇಲ್, ರ್ಯಾಂಕ್, ಕಡಿಮೆ ಅಂಕದಿಂದ ನಿರ್ಣಯವಾಗುವ ಸಂಗತಿಯೇ ಇದ್ಯಾವುದೂ ಅಲ್ಲ. ಬದುಕನ್ನು ನಾವು ನೋಡುವ ದೃಷ್ಟಿ, ನಮ್ಮ ಜೀವನ ಮೌಲ್ಯ, ನಮ್ಮ ಮನೋಶಕ್ತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಬದುಕನ್ನು ನಾವು ಯಾವ ರೀತಿ ಅನುಭವಿಸುತ್ತೇವೆ ಎನ್ನುವುದರ ಮೇಲೆ ನೆಮ್ಮದಿ ನಿಂತಿದೆ. ನಮ್ಮಲ್ಲಿ ಎಷ್ಟು ಶ್ರೀಮಂತಿಕೆ ಇದೆ, ಎಷ್ಟೊಂದು ಸಂಭ್ರಮವಿದೆ ಎನ್ನುವುದಕ್ಕಿಂತಲೂ ಭಾವನಾತ್ಮಕ ಮತ್ತು ಸಂಕೀರ್ಣ ಪರಿಸ್ಥಿತಿಯನ್ನು ನಾವು ಹೇಗೆ ಎದುರಿಸುತ್ತೇವೆ ಎನ್ನುವುದು ಜೀವನದ ನೆಮ್ಮದಿಯ ಮಾನದಂಡವಾಗುತ್ತದೆ.
ನೈತಿಕ ಮೌಲ್ಯಗಳೇ ಆಧಾರ. ಶ್ರೀಮಂತಿಕೆ ಸುಖವನ್ನು ನೀಡಬಹುದು, ಆದರೆ ನೆಮ್ಮದಿಯನ್ನಲ್ಲ ಎನ್ನುವ ಮಾತಿದೆ. ಬೇಕಾದಷ್ಟು ದುಡ್ಡು, ಐಷಾರಾಮಿ ನಮ್ಮನ್ನು ಎತ್ತೆತ್ತಲೋ ಕೊಂಡೊಯ್ಯುವಷ್ಟು ಶಕ್ತಿಶಾಲಿಯಾಗಿರುತ್ತದೆ. ಆದರೆ ನೈತಿಕ ಮೌಲ್ಯಗಳು ನಮ್ಮ ದಿಕ್ಕು ತಪ್ಪದಂತೆ ಕಾಯುತ್ತದೆ. ಅದಕ್ಕೆ ಹಿರಿಯರು ಹೇಳಿದ್ದು, ನೈತಿಕ ಮೌಲ್ಯಗಳೇ ಬದುಕಿನ ನೆಮ್ಮದಿಯ ಮೂಲ ಸ್ತೋತ್ರ. ನಮ್ಮ ಆತ್ಮ ಪರಿಶುದ್ಧವಾಗಿದ್ದಾಗ ಎಲ್ಲ ಆಮಿಷಗಳನ್ನು ಮೆಟ್ಟಿ ನಿಲ್ಲಲು ಸಾಧ್ಯವಾಗುತ್ತದೆ. ಮಾನಸಿಕ ದೃಢತೆ. ಹೆಚ್ಚಿನವರ ಮಾನಸಿಕ ನೆಮ್ಮದಿ ಕೆಡುವುದು ಬೇರೆಯವರ ಅನುಕರಣೆ. ಅದು ಶಾಲೆಯಲ್ಲಿ ಮಾರ್ಕ್ಸ್ ಇರಬಹುದು, ಕಚೇರಿಯಲ್ಲಿ ಕೆಲಸವಿರಬಹುದು, ಪಕ್ಕದ ಮನೆಯವರನ್ನು ನೋಡಿ ಹೊಸ ಆಸೆ ಹುಟ್ಟಿಸಿಕೊಳ್ಳುವುದು ಇರಬಹುದು, ಇನ್ನೊಬ್ಬರ ಮಕ್ಕಳನ್ನು ನಮ್ಮ ಮಕ್ಕಳ ಜೊತೆ ಕಂಪೇರ್ ಮಾಡುವುದು ಇರಬಹುದು. ನಾವು ಬೇರೆಯವರ ಬದುಕನ್ನು ನೋಡಿಕೊಂಡು ನಮ್ಮ ಬದುಕನ್ನು ನಿರ್ಧರಿಸಿದಾಗ ಪ್ರತಿ ಹಂತದಲ್ಲೂ ನೋವು ಅನುಭವಿಸುವುದು ಸಹಜ. ಯಾಕಂದ್ರೆ ನಮ್ಮ ದೃಷ್ಟಿ ಯಾವತ್ತೂ ಮೇಲೆಯೇ ಇರುತ್ತದೆ. ಯಾವಾಗ ನಾವು ನನ್ನ ಬದುಕು ನನ್ನದು ಎಂಬ ತೀರ್ಮಾನಕ್ಕೆ ಬರುತ್ತೇವೆಯೋ ಆಗ ಈ ಮಾನಸಿಕ ಕಿರಿಕಿರಿಗಳು ಇರುವುದಿಲ್ಲ. ಭಾವನಾತ್ಮಕ ಭಾರಗಳಾಗಲಿ, ಆತಂಕಗಳಾಗಲಿ, ನಿರೀಕ್ಷೆಗಳಾಗಲಿ ಇರುವುದಿಲ್ಲ. ನಮ್ಮ ಬದುಕು ಹೇಗಿರಬೇಕು ಎನ್ನುವುದು ನಮ್ಮ ತೀರ್ಮಾನವಾಗಿರಬೇಕೇ ಹೊರತು ಇನ್ನೊಬ್ಬರ ಮನೆಗೆ ತರುವ ಟಿವಿ, ಅವರ ಮಕ್ಕಳು ಓದುವ ಶಾಲೆಗಳಿಂದ ಪ್ರಚೋದಿತವಾಗಿರಬಾರದು. ಆದರೆ ಅಂತಹದ್ದೊಂದು ಮನೋನಿರ್ಧಾರಕ್ಕೆ ದೃಢತೆ ಬೇಕಾಗುತ್ತದೆ. ಜ್ಞಾನ, ಬುದ್ಧಿವಂತಿಕೆ ಬದುಕನ್ನು ಎತ್ತರಿಸಬಲ್ಲ ಸ್ತಂಭಗಳು ಅಂತ ಆಧುನಿಕ ಜಗತ್ತು ನಂಬಿದೆ. ಅದರಿಂದಾಗಿಯೇ ಹೆಚ್ಚು ಅಂಕ ಪಡೆದವರು, ಬುದ್ಧಿವಂತಿಕೆಯಿಂದ ಪರಿಸ್ಥಿತಿಯನ್ನು ತಮ್ಮ ಕಡೆಗೆ ವಾಲಿಸಿಕೊಳ್ಳಬಲ್ಲವರು ಮಿಂಚುತ್ತಿರುವುದು. ಆದರೆ ಇವೆರಡಕ್ಕಿಂತಲೂ ಮುಖ್ಯವಾದದ್ದು ವಿವೇಕ. ಇದು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಸರಿಯಾದ ದಾರಿಯಲ್ಲಿ ನಡೆಸಬಲ್ಲ ಶಕ್ತಿ. ಹೀಗಾಗಿ ಬಡತನ, ಸಿರಿತನಗಳು ನಮ್ಮ ನೆಮ್ಮದಿಯ ಬದುಕಿನ ಮಾನದಂಡ. ಬದುಕನ್ನು ಸ್ವೀಕರಿಸುವ ರೀತಿಯಿಂದ ನೆಮ್ಮದಿ ಇಲ್ಲವೇ ಸಮಸ್ಯೆಗಳ ಬದುಕು ನಿರ್ಧಾರವಾಗುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಆ ಶ್ರೀ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶುಭವಾಗಲಿ. ಧನ್ಯವಾದಗಳು.